ನೀವು ಅಕ್ಕ ಹಿಂಗೆ ವ- ಈ ಗಿಡದಾಗ ಗೊತ್ತಾಯ್ತದೆ, ರೀಲ್ಸ್ ಅಲ್ಲಿ ನೋಡಿನಿ ತುಂಬಾ ಅಂತ.
ನಾನು ನಿಮ್ ಫಾಲೋವರ್ ಗೊತ್ತಾ?
ಅಲ್ಲ, ಹೆಸರು ನಿಮ್ದು ಹೆಸರು?
ಸೌಮ್ಯಶ್ರೀ.
ಓ ಹೌದು, ನಾನು ಇಲ್ಲೇ ಕ್ಯಾಮ್ರಾ ನೋಡಿದ್ಮೇಲೆ ಗೊತ್ತಾಯ್ತು. Real.
Hi, welcome to Sakkarenadu Kempa YouTube channel. ಇವತ್ತಿನ ಲಾಕ್ಸು ವಿಶೇಷ ಏನೇನೆಲ್ಲ ಇರುತ್ತೆ ಅಂತ ತುಂಬ ಇದ್ದಾವೆ. ದಿನ ಕೆಲಸದ ಮೇಲೆ ಕೆಲಸ, ಕೆಲಸದ ಮೇಲೆ ಕೆಲಸ, ಅದರಿಂದ ದ ಪ್ರತಿದಿನ ಲಾಕ್ಸ್ ಮಾಡೋಕ್ಕಾಗ್ತಾಯಿಲ್ಲ. ಅಂದರೆ ಈ ವಾಕಿಂಗ್ ಬಂದಿದ್ನಲ್ಲ ಬೆಳಗ್ಗೆ ಎದ್ದು ಹೊಲ್ತಕ್ಕೆ, ಮಂಜು ನೋಡಿ ಯಾವ ಥರ ಸುರಿತೈತೆ ಮಂಜು. ಇನ್ನು ಸೂರ್ಯ ಸನ್ ರೈಸಿಂಗ್ ಆಗ್ತದಲ್ಲ. ನಾವು ಮಾಮೂಲಿ ಇವತ್ತು ಕಜ್ಜಾಯ ಉಯ್ಬೇಕು ಮನೆಗೆ, ನೂರ ಒಂದು ಕಜ್ಜಾಯ ಇವತ್ತು ಉಯ್ಬೇಕು. ಈಗ ಹೋಗಿ ಮನೆಗೆ ನೀರು ಹಾಕಬೇಕು. ಹೊಸ ಮನೆಗೆ ಪ್ಲಾಸ್ಟಿಂಗ್ ಕೆಲಸ ನಡೀತಾ ಇದೆ, ನೀರು ಹಾಕಬೇಕು. ಆಮೇಲೆ ಹಸಿಟ್ಟು ಬಡಿಸ್ಕೊಬಂದು ಕೊಡಬೇಕು. ಕಜ್ಜಾಯದ ಸಿಟ ಅಕ್ಕಿ ಅಕ್ಕಿ ನೆನೆ ಹಾಕೋರೆ ಅದು ಸೋರ್ಲಿಕ್ತಾರೆ. ಸೋರ್ಲಿಕ್ಕಾದ್ಮೇಲೆ ತಗೊಂಡೋಗಿ ಅದು ಒಡಿಸ್ಕೊಬಂದು ಕೊಡಬೇಕು. ಅದಾದಮೇಲೆ ಬೆಂಗಳೂರಲ್ಲಿ ಫಂಕ್ಷನ್ ಐತೆ, ಹೋಗ್ಬೇಕು. ಅದು ಇಲ್ಲಿ ಮನೆಯರ ಕೇಳಬೇಕು ಹೋಗೋಣ ಹೆಂಗೆ ಅಂತ. ಏಕೆಂದರೆ ಇಲ್ಲಿ ಸಿಕ್ಕಾಪಟ್ಟೆ ಕೆಲಸ ಅವೆ, ಪ್ಲಾಸ್ಟಿಂಗ್ ಕೆಲಸ ನಡೀತಾ ಇದೆ. ಹಬ್ಬ ಇಪ್ಪತ್ತ ಎಂಟಕ್ಕೆ ಹಬ್ಬ ಇರೋದ್ರಿಂದ, ಕೆಲಸಗಳಿರೋದ್ರಿಂದ ಅಲ್ಲಿ ಬೆಂಗಳೂರಲ್ಲೂ ಮಂಜಣ್ಣರು ಬರಲೇಬೇಕು ಅಂತ ಹೇಳ್ಬಿಟ್ಟವ್ರೆ. ಫ್ರೆಂಡ್ಸ್ ಎಲ್ಲ ಪೂರ್ತಿ ಸೇರ್ತವ್ರಲ್ಲ ಮಾಮೂಲಿ ಸೋಷಿಯಲ್ ಮೀಡ್ಯಾದವರು, ಅದಕ್ಕೋಸ್ಕರ ಬೆಂಗಳೂರು ಹೋಗಬೇಕು. ನೋಡಮ್ಮ ಯಾವ್ಯಾವ ಥರ ಹೆಂಗೆ ಹೆಂಗಾಗುತ್ತೆ ಅಂತ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲೆಲ್ಲ ಟೊಮೊಟೊ ಬೆಳೆಗೆ ಜಾಸ್ತಿ ಖರ್ಚು ಬೀಳ್ತಿರ್ಲಿಲ್ಲ, ಇವಾಗ ಹುಸಿ ಖರ್ಚು ಬೀಳಲ್ಲ. ಸಿಕ್ಕಾಬಟ್ಟೆ ಊಜಿ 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 ಮಾತೆತ್ತದ್ರು ಊಜಿ. ನೀನು ಮೂರು ಮೂರು ದಿನಕ್ಕೂ ಔಷಧಿ ಹೊಡಿಬೇಕು ಹಣ್ಣ ಕೀಳಬೇಕು ಅಂದರೆ. ಇಲ್ಲಿ ಹಿಂಗೆ ಗೊತ್ತನಂತೆ ಹೊಲ್ತಕ್ಕೆ ಬಂದ್ರೆ ಬೇಕಾದ್ರೆ ಒಂದಷ್ಟು ಟೊಮೊಟೊ ಹಣ್ಣು ಕಿತ್ಕೊಂಡು ಹೋಗ್ಬೋದು ಮನೆಗೆ. ಇಲ್ಲಿ ತೊಗರಿಕಾಯಿ ಬಿಟ್ಟ ಮೇಲೆ ಬೇಕಾದ್ರೆ ಹಂಗೆ ಮೂರು ತೊಗರಿಕಾಯಿ ಈಗ ಹೂ ಬಿಟ್ಟದೆ, ಹೂ ಬಿಡ್ತದೆ. ಕೆಲವು ತೊಗರಿ ಗಿಡ ಆಲೆ ಮುಂದಾಗಿ ನೆಟ್ಟಿರೋವು ಆಲೆ ಕಾಯಿ ಬಿಟ್ಟವೆ. ಬೇಕಾದ್ರೆ ಮೂರ ತೊಗರಿಕಾಯಿ ಹುರ್ಕೊ ಹೋಗ್ಬೋದು. ಹಂಗೆ ಪೋಟಕ್ಕೆ ಬೇಕಾದ್ರೆ ಮೂರು ಹೂ ಕುಯ್ಕೊಂಡು ಹೋಗ್ಬೋದು. ಎಲ್ಲ ಬೈಲು ಹಂಗೆ ಖಾಲಿ ಖಾಲಿ ಬಿದ್ದದೆ. ಯಾರು ಯಾವ ಬೆಳೆನೂ ಜಾಸ್ತಿ ಏನು ಮಾಡಿಲ್ಲ. ಮಾಡಿರೋರು ಕೆಲವ್ರು ಬೆಳೆ ಮಾಡೋರೆ, ಮಾಡಿಲ್ಲದೆ ಇರೋರು ಇಲ್ಲ. ಆಮೇಲೆ ತುಳಸಿಲುವೆ ಒಂದು ಮೂರ್ನಾಲ್ಕು ಥರ ಐತೆ. ಕೃಷ್ಣ ತುಳಸಿ, ಕೃಷ್ಣ ತುಳಸಿ ಕಪ್ಪಗಿರುತ್ತೆ, ಕೆಂಪು ಕೆಂಪಕ್ಕೆ. ಆಮೇಲೆ ಇನ್ನು ನಾರ್ಮಲ್ಲು ತುಳಸಿ ಹಸ್ರಿಗಿರುತ್ತೆ. ಆ ತುಳಸಿ ಹಸಿರು ತುಳಸಿ ಇಲ್ವೇ ನಾಯಿ ತುಳಸಿ ಅಂತ ಇರ್ತದೆ. ಆ ಥರ ತುಳಸಿ ಸೊಪ್ಪು ನೋಡಿ, ಇದು ತಿನ್ನೋಕ್ಕೂ ಉಪಯೋಗಿಸ್ತಾರೆ, ಪೂಜೆಗೂ ಉಪಯೋಗಿಸ್ತಾರೆ. ಇದು ಹಸಿರು ತುಳಸಿ. ಕೃಷ್ಣ ತುಳಸಿ ಅಂತ ಕಪ್ಪುಗೆ ಕೆಂಪಗೆ ಬರುತ್ತೆ ಅದು. ಮುಂದಾಗಿ ನೆಟ್ಟಿರೋ ಕಬ್ಬು ಚೆನ್ನಾಗಿ ವ್ಯವಸಾಯ ಮಾಡಿರೋದ್ರಿಂದ, ಅದು ಅಲ್ಲದೆ ಈಗ ಮಳೆ ಚೆನ್ನಾಗಿ ಮಳೆ ಹುಯ್ ಕೊಡ್ತು ಅಂತ ಮೂರ್ನಾಲ್ಕು ಹದ ಮಳೆ ಹೋಯ್ತು. ಅದರಿಂದ ಚೆನ್ನಾಗದೆ ಕಬ್ಬು. ಇನ್ನೇನಿಲ್ಲ, ಇನ್ನು ನೀರು ಕಟ್ಕ ಒಯ್ತಾ ಇರೋದು, ಬೆಳೆದು ಬಿದ್ದು ಹೋಯ್ತದೆ ಈ ಮೇಲೆ ಕಬ್ಬು. ನಮ್ಮ ಬೈಲು ಇದು, ಎರೆ ಹೊಲ್ದ ಬೈಲು ಇದು. ಮೊದಲೆಲ್ಲ ಗಿಡ್ಕೋಗಿ ಸೌದೆಯ ಒತ್ಕೊಬತ್ತಿದ್ದು. ನಾನು ನಮ್ಮ ಅವ್ವನ ಜೊತೆ ಗಿಡ್ಕೋಯ್ತಿದ್ದೆ ಸೌದೆ ಒತ್ಕೊಬರೋಕ್ಕೆ. ಸೌದೆ ಒತ್ಕೊಬಂದು ಮಾಮೂಲಿ ಹಳೆ ಅಂಡೆಗೆ ನೀರು ಕಾಯ್ಸೋಕ್ಕಾಗಿರ್ಬೋದು, ಹಟ್ಟಿಲಿ ಅಡುಗೆ ಮಾಡೋಕ್ಕಾಗಿರೋದು ಉಪಯೋಗಿಸ್ತಿದ್ರು. ಈಗ ಈ ಥರ ತೆಂಗಿನ ಮರದ ಮೊಟ್ಟೆ ಎಲ್ಲನೇ ಹಿಂಗೆ ಗುದ್ಮಟ್ಟೆ ಎಲ್ಲನೇ ಒಂದು ತಕ್ಕೆ ತಂದು ಲಾಟ ಹಾಕ್ಬಿಟ್ಟು ಚೆನ್ನಾಗಿ ಒಣಗಿದ್ಮೇಲೆ ಕಡ್ಡಿಗೆ ರಸ್ಬಿಡ್ತಾರೆ. ಸೊ ಯಾಕೆಂದರೆ ಎಲ್ಲ ಗ್ಯಾಸು ಗ್ಯಾಸು ಅದರಿಂದ ಕಾಲ ಬದಲಾವಣೆ ಬೇಗ ಬೇಗ ಎಷ್ಟು ಬೇಗ ಕಾಲ ಬದಲಾವಣೆ ಆಗ್ತಾ ಐತೆ ಅಂತ. ಪ್ಲಾಸ್ಟಿಂಗು ಈ ಮ ಇನ್ನು ಮುಂದ್ಲು ಮುಖ ಆಗಿಲ್ಲ. ಆ ಕಡೆ ಸೈಡು ಆ ಕಡೆ ಸೈಡು ಒಂದೆರಡು ಸೈಡ್ ಆಗದೆ ಮುಂದ್ಲು ಮುಖ ಆಗಿಲ್ಲ. ಮೇಲ್ಗಡೆ ಮಾಡೋರೆ. ಈಗ ನೀರು ಹಾಕಬೇಕು. ಪೂರ್ತಿ ಈ ಸೈಡೆಲ್ಲ ಪೂರ್ತಿ ಆಗೋಗದೆ. ಇನ್ನು ಈಗ ನೀರು ಹಾಕೋದು ಪೈಪ ಇಲ್ಲಿ ಒಂದು ಸ್ಟೆಪ್ ಇಲ್ಲಿ ಎಳ್ಕೋಬೇಕು, ಆಮೇಕೆ ಮಧ್ಯೆ ಕೆಳ್ಕೋಬೇಕು, ಆಮೇಲೆ ಮೇ ಕೆಳ್ಕೋಬೇಕು. ಪೈಪ ಎಳ್ಕೊಂಡು ಎಳ್ಕೊಂಡು ನೀರು ಹಾಕೋದಕ್ಕೆ ಒಸಿ ಒತ್ತಾಯ್ಕಿಲ್ಲ. ಈ ಕಡೆ ಮುಖ ಮಳೆ ಬೇರೆ ಬರ್ತಾ ಇರ್ತದಲ್ಲ, ಅದೇ ಮುಂಗಾರು ಆಗಿಲ್ಲ ಈಗ ಹಿಂಗಾರು. ಅದರಿಂದ ಟಾರ್ಪಲ್ಲೆಲ್ಲ ಕಟ್ಕೋತಾರೆ ಗಿಲವು ಮಾಡುವಾಗ. ಈ ಮಕನೂ ಎಷ್ಟು ಆಗದೆ. ಇಲ್ಲಿ ಟಾರ್ಪಲ್ ಕಟ್ಕೊಂಡೇನೋ ಗಿಲವು ಮಾಡವ್ರೆ ಅರ್ಗುರ್ತಿ. ಮಳೆ ಬಂದ್ಬಿಡ್ತು ಅಷ್ಟಕ್ಕೆ ನಿಲ್ಸವ್ರೆ. ಇನ್ನು ಇವತ್ತು ಬಳ್ಕ ಬಂದ್ಬಿಡ್ತಾರೆ. ಈ ಮಕ ಪೂರ್ತಿ ತಿರೈತದೆ ಇವತ್ತು. ಮೇಯ್ನ್ ಕ್ಯಾಮ್ರಾ ಹಿಡಿಯೋರಿಲ್ಲ ಅಂದರೆ ಯಾವುದನ್ನು ತೋರ್ಸೋಕ್ಕೂ ಆಗಲ್ಲ. ಈಗ ಅಷ್ಟೊತ್ತಿಂದ ಎರಡು ಕಡೆ ನೀರು ಹಾಕಂದು ಪೈಪ ಎತ್ಕೊಂಡು ಎತ್ಕೊಂಡು ನೀರು ಹಾಕ ಬರೋದಕ್ಕೆ ಹಿಂಗೆ ಬೆವರು ಕಿತ್ಕ ಕಡಿತಾ ಇದೆ. ಅದೇ ಒಬ್ಬರು ಕ್ಯಾಮ್ರಾ ಹ್ಯಾಂಡ್ಲಿಂಗ್ ಮಾಡೋಕೆ ಒಬ್ರು ಇದ್ದಿದ್ರೆ ಸೊ ಎಲ್ಲ ಯಾವ ಥರ ತೋರ್ಬೋದಾಯಿತು. ಈಗ ಮೇಲ್ಗಡೆ ಕೆಳಗಡೆ ಆಗಲೇ ನೀರು ಹಾಕ ಬಂದೆ, ಈಗ ಮೇಲ್ಗಡೆ ನೀರು ಹಾಕ್ತಾ ಇರುವಂಥದ್ದು. ನೀರು ಹಾಕಾಯಿತು ಫೈನಲಾಗಿ. ಈಗ ಎರಡು ಚೌರಿಗೆ ನೀರು ಹಿಡ್ಕೊಂಡು ಹೋಗಿ ಕೊಡಬೇಕು. ಆಮೇಲೆ ಫಿಲ್ಟ್ರ್ ನೀರು, ಬೆಳಗ್ಗೆ ಟೈಮ್ ಎರಡು ಚೌರಿಗೆ ನೀರು, ಒಂದು can filter ನೀರು, ಟೀ ಕೊಟ್ಟರೆ ಬೆಳಗ್ಗೆ ಕೆಲಸ ಮುಗೀತು. ಇನ್ನು ಸಂಜೆಗೆ ತಿರ್ಗಾ ಎರಡು ಚೌರಿಗೆ ನೀರು, ಮಾಮೂಲಿ ಟೀ ಕೊಡಬೇಕು. ಈಗ ನೀರು ತಗೊಂಡು ಹೋಗ್ಬೇಕು, ಆಮ್ಯಾಕೆ ಬಂದು ಟೀ ತಗೊಂಡು ಹೋಗ್ಬೇಕು. ಇಲ್ಲೊಂದು ನೀರು ಬತ್ತಿದೋ ಅವು ಬರ್ತಾ ಇಲ್ಲ ಇವತ್ತು. ಊರೊಳಗೆ ಹೋಗಿ ಹಿಡ್ಕೊಬರ್ಬೇಕು ನೀರು, ಇಲ್ಲಾಂದರೆ ಮನೆ ತಗ ತರಬೇಕು. ಅಲ್ಲೂ ಏನಾರ ನಲ್ಲಿ ನೀರು ಬರ್ತದವ ಹೆಂಗ ಕಾಣೆ ನೋಡಬೇಕು. ಏನಣ್ಣ ಫೈನಲಾಗಿ ನೀರು ಕೊಟ್ಟು ಬಂದಾಯಿತು. ಎಲ್ಲ ಮಾಮೂಲಿ ದೇವಸ್ಥಾನ ತಾವು ಏನು ಸುಮಾರು ಜನ ಸೇರ್ಕೊಬಿಟ್ರೆ ದೇವಸ್ಥಾನ ಉದ್ಘಾಟನೆ ಬಗ್ಗೆ ಮಾತುಕತೆ ಆಡೋಕ್ಕೆ. ಅವಳು ಯಾರ್ಲೇ ತಕ ಬಾ ಪಟಾಪಟ್ನೆ ಯಾವಂದ್ಲ ಹಟ್ಟಿ ಒಳಗೆ ಶಿಲ್ಪಿ ಹೋದಾರ ಜಾಡ್ಸ್ ಹೋದ್ರೆ ಜಾಚೆ ವಜೆ ಹಂಗೆ
ತೊಳ್ದ ತಿಪ್ಪಿ ಮುಡ್ದು ಉಯ್ತೀನಿ, ಹಿಡ್ಕೊ ಕುಡಿ ಖಾಲಿ.
ತೊಳ್ದೆ ಕಣ ಉಯ್ಯೆ.
ಹ್ಞೂ, ಯಾವ ಬೆಲ್ಲ ಹಾಕಿದೆ?
ಆರ್ಗಾನಿಕ್ ಆರ್ಗಾನಿಕ್.
ಹಾಂ, ಮತ್ತು ಈ ಕಲರ್ ಅದಲ್ಲೇ ಕಾಪಿ?
ಇದು ಲೈಟ್ ಕಲರ್ ಅದೇ, ಹಾಕಿದ್ರೆ ಡಾರ್ಕ್ ಡಾರ್ಕ್ ಬೆಲ್ಲ ತತಿಯಲ್ಲ, ಅದು ಲೈಟ್ ಕಲರ್ ಬರ್ತದೆ.
ಹಾಂ,
ಇದು ಲೈಟ್ ಕದೆ ಡಾರ್ಕ್ ಕಲರ್ ಬರ್ತದೆ.
ಓ ಲೈಟು ಡಾರ್ಕು ಅವೇ ಇಂಗ್ಲೀಷಲ್ಲಿ ಹಂಗೆ ಕಲ್ತ್ಬಿಟ್ಟಿದೆ.
ಹ್ಮ್ ಹಂಗೆ ಇದು ಬೆಲ್ಲ ಹತ್ತತಿಯಲ್ಲ, ಇನ್ನೊಂದು ಡಾರ್ಕ್ ಆಗಿರತ್ತತಿಯಲ್ಲ, ಅದು ಎಷ್ಟು ಹಾಕಿದ್ರು ಡಾರ್ಕ್ ಆಯ್ಕಿಲ್ಲ, ಲೈಟ್ ಆಗೇ ಇರ್ತದೆ.
ಹಾಂ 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 ಓ ಹಾಂ,
ಇದು ಲೈಟ್ ಆಗಿದ್ರೆ ಚೆನ್ನಾಗದವತ್ತ ಬೆಲ್ಲ.
ತಕ ಬಂದು ಪಟ ಪಟ್ನಿ ಹಾಕು, ನನಗೆ ಇನ್ನೂ ಕೆಲಸ ಬಿದ್ದವೆ, ಅಕ್ಕಿ ಹೊಡಿಸ್ಕೊ ಬರಬೇಕು, ಅಲ್ಲಿ ತಾಯಮ್ಮನ ಕರ್ದುಟ್ಟು ಬರಬೇಕು.
ಅಯ್ಯೋ ಅಯ್ಯೋ ಅಯ್ಯೋ.
ಎಷ್ಟೊತ್ತಿಗೆ ಬಂದರ ಯಾವನ್ಲ ಇವನು ಊಟ ತಿನ್ನೋಕ್ಕೆ ಒತ್ತು ಗೊತ್ತಿಲ್ಲ ನಿನಗೆ? ಹಾಂ, ಕೋಳ್ ಕೂಗೋ ಹೊತ್ತಿಗೆ ಹಾಕಿಸ್ಕೊಂಡು ಅನ್ನ ತಿಂದಿದ್ದೀಯಲ್ಲ, ನುಂಗು ಬೇರತ್ರೆ.
ಅವನ್ ಕೇಳ್ದ ನೋಡಮ್ಮ.
ಹಾಂ, ಮಳ್ಳ ಕಳ್ಳ ಕಳ್ಳ ಮಳ್ಳ ಮಳ್ಳಂಗೆ ಬಗ್ ಬಗ್ ನೋಡ್ತಾನೆ ಮಳ್ಳಂಗೆ.
ಆ ನೀನು
ಹಾಂ, ನೀನು ಹೇಳೋ ಮಕ್ಕಳಿಗೆ ಹಾಕಿಸ್ಕೊಂಡವ್ರೆ ಅಲ್ಲಿ ಅನ್ನವ ತಿನ್ನಕ್ಕೆ.
ಹ್ಮ್ ಹ್ಞೂ ಜ್ಞಾನ ಎಲ್ಲಿದ್ರಿ ನಿನ್ಗೆ?
ಆಮೇಲೆ ಹಾಕು ಹಾಕು. ಹ್ಞೂ ಕಣ, ನಾನು ವೈಕಳ ಪಕ್ಕ ಮಲಗಿದ್ದು ಗೊತ್ತಿಲ್ಲ ನನಗೆ, ಹೋಗಿ ಏನು ತಿನ್ಕೊಂಡು ಹೋಗಿ.
ಅದೇ ತಿನ್ಕೊ ಹೋಗಿ. ಆ ವೈಕ್ಲು ಇದು ಮಾಡ್ಬಿಟ್ಟು ಬಂದು ನೀನು ತಿನ್ಕೊ ಹೋಗಿದ್ದು ನೀನು.
ಹ್ಞೂ,
ನಾನು ಊಟಕ್ಕೂ ಮೊದಲೇ ಬಟ್ಟೆ ಉಂಡಾಕುದ್ದು.
ಇಷ್ಟೇ ಟೀ.
ಅದೇ ಐದಾಳಿಗೆ ಅಂದಲ್ರಿ, ಇಲ್ಲಿ ಗಂಟ್ಲು ಬರ್ತದೆ ಕಣ್ರಿ.
ಹ್ಞೂ ಹಾಂ, ಸಾಕು ಬಿಡು.
ಐದಾಳಿಗೆ ಹತ್ತು ಟೀ ನಾನು ಮಾಡಿರೋದಲ್ಲಿ.
ಹ್ಞೂ,
ಹ್ಞೂ
ಹಾವು ಹಾವಂತೆ ಹಾವು ಹಾಲು ಅಂತ ಕೇಳಕ್ಕೆ ಬರೀಕಿಲ್ಲ, ಹಾಲು ಅಂತ ಮೂರು ವರ್ಷದ ಕೋಣ.
ತಗೋಗು ನೀನು. ಏ ಹೋಗಲ್ಲ ಹೋದ ಮಗನೆ ಅಂದ್ಬಿಡಪ್ಪ, ಹೋಗಲ್ಲ ಹೋಗಲ್ಲ.
ಈ ಗ್ರಾಮ ಬಂದು ಕೊಂತೇಗೌಡನ ಕೊಪ್ಪಲು, ನಮ್ಮ ಅಕ್ಕಂಗೆ ಕೊಟ್ಟಿರುವಂಥ ಗ್ರಾಮ. ನಮ್ಮ ತಾಯಿನೂ ಇದೇ ಮನೆ, ತಮ್ಮನಿಗೆ ಕೊಟ್ಟಿರೋದು, ಸೋದರ ಮಾವನಿಗೆ. ಕರಿಯೋಕ್ಕೆ ಅಂತ ಬಂದೆ ಕಜ್ಜಾಯ ಮಾಡೋಕ್ಕೆ, ನಮ್ಮ ಅಕ್ಕ ಎಲ್ಲ ಕಸ ಹೊತ್ಕೊಂಡು ಹೋಗಿದ್ದಳಂತೆ, ಇನ್ನೂ ಬಂದಿರಲಿಲ್ಲ. ಹಂಗೆ ಇದು ಚಿಕ್ಕ ಊರು, ಒಂದು ಐವತ್ತು ಮನೆಗಳಿರ್ಬೋದು ಅನ್ಕೋತೀನಿ. ಇದು ನಮ್ಮ ಅಕ್ಕರ ಮನೆ.
ಇನ್ ಎರಡು ದಿವಸ ಹೋದ್ರೆ ತಿಪ್ ತಿಪ್ಕೆ ಎಸ್ಬಿಡ್ತಾರೆ ಈಗ.
ಇಪ್ಪತ್ತ ಇಪ್ಪತ್ತ ಎಂಟಕ್ಕೆ ಹಬ್ಬ ಇರೋದ್ರಿಂದ ಅದಕ್ಕೆ ಊರೂರ ಮೇಲೆ ಸಾರ್ಬೇಕಲ್ಲ, ಹಿಂಗೆ ಹಬ್ಬ ಐತೆ ಅಂತ ಅಂದ್ಬಿಟ್ಟು ಅದಕ್ಕೆ ವಾಯ್ಸ್ ಓವರ್ ಕೊಡಬೇಕು, ಅದೆಲ್ಲ ರೆಡಿ ಮಾಡ್ತಾ ಇರೋದು.
ಹಾ, ತಿಪ್ಕೆ.
ಇಪ್ಪತ್ತ ಎಂಟನೇ ತಾರೀಕು ಹಬ್ಬ ನಮ್ಮೂರಲ್ಲಿ ಬನಂತಮ್ಮನ ಹಬ್ಬ ಉದ್ಘಾಟನೆ.
ಇಪ್ಪತ್ತೇಳು ಇಪ್ಪತ್ತೆಂಟು.
ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ದೇವಸ್ಥಾನ ಉದ್ಘಾಟನೆ ಐತೆ. ಟಿ ವಿ ಮಾತ್ರ ಎನಿ ಟೈಮ್ ಓಡ್ತಾ ಇರಬೇಕು, ನೋಡದೇ ಇದ್ರೂ ಟಿ ವಿ ಓಡ್ತಾ ಇರಬೇಕು.
ಏ
ಕರೆಂಟ್ ಬಿಲ್ ಕಟ್ಟೋದು ನಾನಲ್ವಾ?
ಓಡ್ಲಿ ಅದ್ರ ಪಡ್ದು ನೀನು ಓಡ್ಸಿದ್ರು ಕೇಬಲ್ ಕಟ್ಬೇಕು, ಓಡಿಸಿದ್ರು ಕೇಬಲ್ ಕಟ್ಬೇಕು.
ಹಾಂ, ಓ ಹಂಗೆ ಓಡ್ಸೋರು ಕಟ್ಟಬೇಕು, ಓಡಿಸ್ತಾ ಇದ್ರು ಕಟ್ಟಬೇಕು ಅಂತ.
ಹ್ಞೂ ಏನ ಕರ ನೆಟ್ಟ ಅದು.
ಹ್ಞೂ, ನೆಟ್ಟ ಅದು ತಿರೈತದೇನಕ್ಕೆ?
ಹ್ಞೂ, ನೆಟ್ಟು ಇಲ್ಲ ಏನೂ ಇಲ್ಲ. ತಿಂಗಳು ತಿಂಗಳು ಒಂದ್ಸಲ ಹಾಕೋದು.
ಭಾರಿ ಬುದ್ಧಿವಂತೆ ಕಲೆ ನೀನು. ನಾನೇ ದಡ್ಡಿ ಅನ್ಕೊಬಿಟ್ಟಿದ್ನಲ್ಲ ನೀನ.
ಹಾಂ, ನೀನು ನಾನು ದಡ್ಡಿನಿಯ.
ಓ ಹಿಂಗೆ, ಹಾಂ ಹೌದಾ, ಆಯಿತು.
ಹಾಂ,
ಅಲ್ಲೇ ಅಲ್ಲೇನು ಆಟ ಆಡೋ ಸಾಮಾನ್ರಲ್ಲ ಅವು, ಅವಳು ಹಂಗೆ ತೆಗ್ದಿರೋದ್ಕುವೆ, ಹಾಂ ಅಟಿ ಕದ ತೆಗ್ದಂಗೆ ಇವು ಆಟ ಆಡ್ತಾರದ್ಕುವೆ ಒಂದೇ ಆಯ್ತು ಕಣ ಹೋಗಿ.
ಏ
ಹಾಂ ಆಡಿ ಆಡಿ, ಇನ್ನೇನು ಅದನ್ನು ಹೊಡೆದಾಕ್ಬಿಡಿ ಆಯಿತು.
ಏ ಅದು ಒಂಚೂರು ಕ್ಲೀನ್ ಮಾಡ್ಬೇಕು ಒಳಕ್ಕೆ ಎಲ್ಲ.
ಅಲ್ಲಿ ಅಲ್ಲಿ ಅನ್ನ ಕೂಗ್ತದ, ಹೋಗಿ ಆಫ್ ಮಾಡು.
ಸಣ್ಣ ಸುಮ್ಮನೆ ಇದ್ರೆ ಸರಿ. ಹಾಂ ಏ ಆಯ್ತಾ ತುಂಬಿ?
ತುಂಬ್ತಾನ್ ತಡಿಯೋಸಿಯ.
ಇನ್ನೇನು ನಾನು ಅನ್ನ ತಿಂಡಿ ಆಯಿತು.
ಹ್ಞೂ ಆಯ್ತು, ತುಂಬ್ಕೊಡ್ತೀನಿ.
ಹಾಂ ಹಾಂ ನಿನ್ನೆ ಒತ್ತಾರೆ ಇಲ್ಲೋ ಅದನ್ನೇ ಹೇಳ್ತಾ ಇದೆ.
ಅಯ್ಯೋ ರಾಮ, ಹೋಗತ್ತ
ತುಂಬ್ತೀನಿ ತುಂಬ್ತೀನಿ.
ಕಾಲು ಕೈ ಒಂತ ನಿಂತಿರಲ್ಲ ನಾವು.
ಹಾಂ ಹಾಂ
ಆ ಮಟ್ಕಾಗದೆ ನನ್ನ ಕಾಲು ಕೈ ನೋವು ಬಂದ್ಬಿಟ್ಟವೆ.
ಅಯ್ಯೋ. ಹಾಂ
ರಾತ್ರಿ ನಿದ್ದೆನೇ ಬಂದಿಲ್ಲ.
ಹಾಂ ಹಾಂ
ಹ್ಮ್ ಆ ಮಟ್ಕಾಗದೆ.
ಹಾಂ
ರಾತ್ರಿ ಹೆಂಗೋ ಮನ್ಗಿದೆ, ಮಧ್ಯರಾತ್ರಿ ಎಚ್ಚರ ಆಯ್ತು, ನಿದ್ದೆನೇ ಬರ್ಲಿಲ್ಲ.
ಹಾಂ ಅಯ್ಯೋ ಅಯ್ಯೋ ಪಾಪ.
ಒದ್ದಾಡ್ ಒದ್ದಾಡ್ ಸಾಕಾಯ್ತು. ಅಯ್ಯೋ ಪಾಪ.
ಹಾಂ ಇನ್ಯಾ ನಾನು ಸೌತ್ ಬಂದಳು.
ಹ್ಮ್ ಅಲ್ಲ ಹಂಗಾಯ್ತಾರೆ ಅಂದ್ರೆ
ಹಂಗಾಯ್ತದೆ ಅಂದರೆ ಆಗಬೇಕು ಜೀವನ. ಇವೆಲ್ಲ ಗೊತ್ತಾಗೋದು ಬೇಡವಾ?
ಕೆಲಸ ಮಾಡಕ್ ಆಯ್ತಲ್ಲ ಈಗ ಮನೆಗೆ ಮನೆಗೆ ಮನೆ.
ಹಿಂಗೆ ಕಷ್ಟ ಹಿಂಗೆ. ಹಾಂ ಬಿ ಪಿ ಬಿ ಪಿ ಜಾಸ್ತಿ ಆಗ್ಬಿಟ್ಟದೆ. ಅದಕ್ಕೆ ಮೊಸರು ಮಜ್ಜಿಗೆ ಮಾಡ್ಕೊಂಡು ಉಪ್ಪು ಹಾಕದೆ ಕುಡಿಬೇಕು. ನೂರ ಐವತ್ತ ಒಂಬತ್ತು ಕೊಂಡೋಗದೆ ಬಿ ಪಿ. ಟೆನ್ಷನ್ನು ಟೆನ್ಷನ್ಗಳು, ಒತ್ತಡಗಳು, ಇವ್ರ ಕಾಟಗಳು, ಈ ಎಲ್ಲ ಸೇರಿ ಮನ್ಸನ್ಗೆ ನಾನಾ ಕಾಯಿಲೆಗಳು
ಹ್ಮ್ ಅಯ್ಯಯ್ಯೋ, ನಾವು ಹೊಸಿ ಕಾಟ ಕೊಟ್ಟವ ಇವನ್ಗೆ,
ಕಾಯಿಲೆಗಳು ನಾನಾ ಕಾಯಿಲೆಗಳು ಬರ್ತವೆ ಮನ್ಸನ್ಗೆ.
ಇನ್ನು ನಮ್ ಕಾಟ ಕೊಡ್ತಾನೆ ಅವನು.
ಇದು ಹಾಂ ಹಾಂ ಇದು ಊಟ ಮಾಡೋ ವಿಧಾನ.
ಹಾ ಅದ್ ಮಾಡ್ರಿ ಇದ್ ಮಾಡ್ರಿ ಇದ್ ಮಾಡ್ರಿ.
ಇದೇನು ಅಗಸಿ ಹೊಡೆದ್ರೆ ಹಿಂಗೆ ನೀರು ಹಾಕಬೇಕು ಅಂತಾರೆ.
ಹೊಡ್ದ ನೀನೀಗ.
ಹ್ಞೂ ಹೋಟ್ಲು ಪಾಟ್ಲಿಗೆ ಹೋದಾಗೆಲ್ಲ ಬರೀ ಮಸಾಲ ಪಸಾಲ ಅಂತ ತಿಂತಾ ಇರ್ತೀವಿ, ಮಸಾಲ ಐಟಮ, ಬಿರಿಯಾನಿ ಅದು ಇದು ಅಂತ. ಅದಕ್ಕೆ ಮನೇಲಿದ್ದಾಗ ಸಿಂಪಲಾಗಿ ಸಾರು ಒಂದೊಂದು ಚೂರು ಸಾರು ಬಿಡ್ಸ್ಕೊಂಡು ಬೇವ್ರು ಮಾಡ್ಕೊಂಡು ಅನ್ನ ತಿನ್ನುವಂಥದ್ದು. ಕಾಯಿ ಎಷ್ಟು ಸುಲಿಬೇಕು?
ಮೂರು.
ಮೂರು.
ಹ್ಮ್ ಹ್ಞೂ ಮೂರು ಗಂಟೆ ಹೊತ್ತು ತಗೋ ಕೊಡ್ಬೇಕಂತೆ.
ಇವತ್ತೇ ಬೇಕಂತ? ಕಜಾಯ ಬೇ ಕಜಾಯಕ್ಕೂ ಹಾಕಾರ?
ಹ್ಞೂ ಕಜ್ಜಾಯಕ್ಕೇನಿಲ್ಲ, ಕಾಯಿ ಕಣ.
ಹಾಂ
ನಮ್ಮ ಕಡೆಗೆ ಹಾಕಿಲ್ಲ, ಈ ಕಡೆಗೆ ಏನಾರು ಹಾಕರಂತೆ ನೋಡಲ್ಲಿ.
ಕಾಯಿ ಇದ್ದ ಹೊಟ್ಟಿಲಿ ನೋಡಿದೆ ಅಲ್ಲಿ
ಇಲ್ವಂಗಾರೆ
ಕಾಣೆ ಹಂಗಾರೆ.
ವಾ
ವಾ
ಇಲ್ಲ ಅಂದ್ರೆ ಎಲ್ಲಿ ತಗೊಬಂದಿ? ಮರ್ಕೋದಿ ಗಿಡಕ್ಕೆ. ಇದು ಹಂಗೆ ಅಲ್ವಾ ಮಾಡೋದು, ಮರದಲ್ಲಿ ಕಿತ್ಕೊಂಡು ಆಮ್ಯಾಕೆ ಕೊಡ್ತಿದ್ದೆ ಅಲ್ವಾ ಹಸಿಕಾಯಿನೆಯ?
ಹಾಂ
ಹ್ಮ್ ಹಂಗೆ ಕಿತ್ಕೊಬಾಯಿ. ಬರೀ ಕುಡಿಯಕ್ಕೆ, ತಿನ್ನಕ್ಕಲ್ಲ ನೀನು ಕೇಳಿದ್ದು ಮೊಸರ.
ಹಾಂ
ಹ್ಮ್ ಇಲ್ಲ ಅನ್ನ ತಿನ್ನನೇನೋ ಅಂತಿದ್ದೆ ನಾನು ಮೊದಲು.
ಹ್ಞೂ
ಹ್ಮ್
ಇನ್ನೂ ಆಗಲೇ ತುಂಬಿ
ತುಂಬ ಕೊಡ್ತೀನಿ.
ಫೋನ್ ಬಂತು.
ಅದೆಲ್ಲ ಒಂದು ಕಡೆಗೆ ಇದು ಮಾಡ್ಬಿಟ್ಟು
ತಗೋ ತಕ ಬಾ ಪಟ ಪಟ್ನೆ ಕೊಡು. ಅವನ ಕೈಲ ಯಾರ ಕೈಲ ನಾನು ಮುಂದಕ್ಕೆ ಮಡಿಕತ್ತೀನಿ.
ಈ ಬ್ಯಾಗ್ ಹಾಕ್ತೀನಿ ಬೇಕಾರೆ.
ಇದು ಬ್ಯಾಗ್ ಏನು ಬೇಡ, ಅದು ಅವನ ಕೈಲೇ ಕೊಡು, ಅವನ ಕೈಲೇ ಕೊಡೋದು.
ಆ ಕಡೆಯಿಂದ ನೀನು ಹಿಡ್ಕೊಬರ್ಬೇಕು ಕರಿ ಇದ.
ನೋಡಿ ಇವರು ಹಿಂಗೆ ಅಂತೆ ಊಟ ಮಾಡೋದು, ತಟ್ಟೆ ಪಟ್ಟೆಗೆ ಹಾಕ ತಿನ್ನಿಕ್ಕಿಲ್ವಂತೆ. ಕುಕ್ಕರಲ್ಲಿ ಏನಾರ ಅನ್ನ ಆದರೆ ಹಂಗೆ ಬಾಯಿ ಹಾಕ್ಬಿಡೋದು ಕುಕ್ಕರ್ಗೆ. ಈ ಥರ ಅನ್ನ ತಿನ್ನೋ ಸ್ಟೈಲು ಹಿಂಗೆ. ಇಲ್ಲಿ ಪುಡಿ ಮಾಡಿಸುಮ ಅಂತ ಬಂದ ಈಗ ಮಿಷಿನು ಮಿಷಿನು ಅಕ್ಕಿ ಪುಡಿಯ ಓನರು ಈ ಥರ ತಿಂತಾವ್ರೆ ನೋಡಪ್ಪ. ಅವ್ರು ಒಂದಿನೂ ತಟ್ಟೆಗೆ ಹಾಕೊಂಡು ತಿಂದೇ ಇಲ್ವಂತೆ, ಅವ್ರು ಹಿಂಗೆ ಅಂತ ತಿನ್ನೋದು. ಅದು ಚೆಲ್ಕಂದಿ ಪಲ್ಕಂದಿ ಸಣ್ಣ ಐಕ್ಳಂಗೆ. ಪಟ ಪಟ್ನ ಹೊಡ್ಕೊಡು, ಖಾಲಿ ಎಲ್ಲ ಕಣ ವಿಡಿಯೋನೇ ಮಾಡೋದು.
ಎಂತ ವಿಡಿಯೋ ಮಾಡಿದೆ?
ಕಾಣ್ತದ ಕಾಣ್ತದ ಬಾ ಮಾಮೂಲಿ ಪಟ ಪಟ್ನ ಈಗ ಉಡಿ ತಿಂದ್ಬಿಟ್ಟು ಏನು ಬಾತ ಬಿರಿಯಾನಿ ಬಾತು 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 ಬಾತು.
ಹಾಂ,
ನಡಿಲ ನಡಿ ನಡಿಲ. ಅಲ್ಲ ನೀನು ನನ್ನ ಕ್ಯಾಮ್ರಾ ಹಿಡಿತಿದ್ದೀ ಅಂತಂದರೆ ನಾನೇ ನಿನ್ನ ಕ್ಯಾಮ್ರಾ ಹಿಡಿಬೇಕಲ್ಲ. ಅದು ಎಕ್ಸ್ಟ್ರಾ ಆದರೆ ಇದು ಮೊದಲು ಹೊಡಿಸುಮ, ಅದೇನಾರ ಎಕ್ಸ್ಟ್ರಾ ಆದರೆ ಅದು ಸುಮ್ಮನಿರೋ ತೆಗಿಬೇಡ, ಅವ್ರು ಊಟ ಮಾಡ್ಕೊ ಬರಲಿ. ಯಾವ್ದು ಹಾಕೋದು?
ಅಲ್ಲಿ ಅಲ್ಲಿ ಮೂರು ನಾಲ್ಕನೇದು
ನಾಲ್ಕನೇದು ಒಂದು ಏಳು ಮೂರು ನಾಲ್ಕು.
ಎಲ್ಲ ಬೋರಾಕು
ಎಲ್ಲ ಅಲ್ಲೇ ನಮ್ಮೂರವರೆಲ್ಲ ಹೊಡ್ಸ್ಕೊಂಡು ಹೋದ್ರ ಇನ್ನೂ ಬಂದಿಲ್ವಾ?
ಬೋರವ್ರು ಬರ್ತಾವ್ರೆ, ಹೋಗೋರು ಹೋಯ್ತವ್ರೆ.
ಬರೋರು ಬರ್ತಾವ್ರೆ, ಹೋಗೋರು ಹೋಯ್ತಾವ್ರೆ.
ಹಾಂ,
ಹ್ಞೂ
ಆಯ್ತಾ?
ಹಾಂ ಆಯಿತು.
ಹೊಡೆದು ಬೋಸಡಿಗೆ
ಬೋಸಿ ಮಾಡ್ಕನ
ಬೋಸಿ ಅಲ್ಲಿ ನಮ್ಮ ಮಾಡ್ದಪ್ಪ ನಮ್ದ.
ಇದಾ?
ಹಾಂ.
ಹಾಂ ಹಾಂ ಸ್ಟಾರ್ಟ್ ಕರ. ಸೊ ಫೈನಲಾಗಿ ಹೊಡ್ಸ್ಕೊ ಬಂದಾಯಿತು. ಕಜ್ಜಾಯ ಉಯ್ಯೋಕ್ಕೆ ಹದ ಮಾಡಿ ಕೊಟ್ಟೆ. ನಮ್ಮ ಫ್ರೆಂಡು ಬಂದಾಯಿತು, ನಮ್ಮ ಗೆಳೆಯ ವಿಜಯ್. ಈಗ ಹೊರಡ್ತಾ ಇರೋದು. ಇದೇ ನಮ್ಮ ಬೋರಪ್ಪನ ದೇವಸ್ಥಾನ. ಈಗ ಬನಂತಮ್ಮನ ದೇವಸ್ಥಾನ ಉದ್ಘಾಟನೆ. ಅದರಿಂದ ಕೆಲಸ ಸಿಕ್ಕಾಬಟ್ಟೆ. ಈಗ ಮನೆ ಮನೆಗೆ ಒಂದೊಂದು ಸಾವಿರ ರೂಪಾಯಿ ದುಡ್ಡೆತ್ತವ್ರೆ. ನೂರ ಒಂದು ಕಜ್ಜಾಯ ಇಲ್ಲಿ ಆಲೆ ಎಲ್ಲ ರೆಡಿ ಮಾಡವ್ರೆ. ದೇವಸ್ಥಾನ ಉದ್ಘಾಟನೆ ಇಪ್ಪತ್ತ ಎಂಟನೇ ತಾರೀಕು. ದಿನ ವೀಡಿಯೋನ ಮೊದಲು ಮಾಡ್ತಿದ್ದೆ, ಒಂದಷ್ಟು ಒಂದು ತಿಂಗಳು ಏನೋ ಮಾಡಿದೆ. ದಿನ ತಪ್ಪು ದಿನ ಇಲ್ಲ ದಿನ ವಿಡಿಯೋ ಹಾಕುವೆ. ಇತ್ತೀಚೆಗೆ ಕೆಲಸಗಳು ಹೆಂಗೆ ಆಗ್ಬಿಟ್ಟವೆ ಅಂದರೆ ನನಗೆ ಹಿಂಗೆ ಕ್ಯಾಮ್ರಾ ಹ್ಯಾಂಡ್ಲಿಂಗ್ ಮಾಡ್ಕೊಂಡು ಆ ಕೆಲಸ ಮಾಡಿಕೊಂಡು ಸಿಕ್ಕಾಬಟ್ಟೆ ಕಷ್ಟ ಆಗ್ಬಿಟ್ಟೈತೆ. ಅದಕ್ಕೋಸ್ಕರ ಡೈಲಿ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ನೋಡಿ ಮಾದಪ್ಪನ ಜಾತ್ರೆ ದೊಡ್ಡ ಮಟ್ಟದಲ್ಲಿ ಎಲ್ಲಿ ನಡೀತದೆ ಅಲ್ಲಿ ಮಾತ್ರ ಈ ಥರ ಮಿಷಿನು ಆಟ ಸಾಮಾನೆಲ್ಲನೇ ತಗೊಬಂದೇ ಫಿಟ್ ಮಾಡುವಂಥದ್ದು ನೋಡ್ತಾ ಇರ್ಬೋದು. ಎಲ್ಲ ಫುಲ್ ಆಲೆ ಫುಲ್ ಕಟ್ಬಿಟ್ಟವ್ರೆ ಈ ದೇವಸ್ಥಾನ. ಈ ಮಾದಪ್ಪನ ಗುಡಿ ಹುಲ್ಲಿಕೆರೆ ಟನಲ್ ಹುಲ್ಲಿಕೆರೆ ಮಾದಪ್ಪನ ದೇವಸ್ಥಾನ ಬಂದು ಅತಿ ದೊಡ್ಡದಾಗಿ ನಡೆಯುವಂಥದ್ದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ. ಎಲ್ಲ ಥರ ಆಲೆ ಇನ್ನೂ ಅಯ್ಯೋ ಇಪ್ಪತ್ತ ಎಂಟು ಇಪ್ಪತ್ತೊಂಬತ್ತಕ್ಕೆ ನೋಡಬೇಕು, ಭಯಂಕರ ಸೇರ್ತದೆ ಜನ. ಭಕ್ತಾದಿಗಳಾಗಿರ್ಬೋದು, ಒಂದು ಅಂಗಡಿಗಳು ಕಟ್ಟಿರೋದಾಗಿರ್ಬೋದು, ದೊಡ್ಡ ಮಟ್ಟದಲ್ಲಿ ಕಟ್ಟೋದು.
ಸಖತ್ತಾಗಿರ್ತದೆ, ಮಿಸ್ ಮಾಡ್ಕೊಳ್ದೆ ಬನ್ನಿ. ಟನಲ್ ಹುಲಿಕೆರೆ, ಹುಲಿಕೆರೆ ಅಂತ ಹೊಡೆದ್ರೆ ಸಾಕು, ಬೇಕಾದ್ರೆ ತೋರುತ್ತೆ, ಗೂಗಲಲ್ಲೂ ತೋರುತ್ತೆ. ಸಖತ್ತಾಗಿ ನಡೀತದೆ, ಬಂದು ನೋಡಿ. ಈಗ ನಾವು ಫೈನಲಾಗಿ ಈಗ ಒಳಲು ಒಳಲು ಮಾರ್ಗದಲ್ಲಿ ಮಂಡ್ಯ ಹೋಗ್ತಾ ಇರುವಂಥದ್ದು. ಇಷ್ಟೆಲ್ಲ ಕೆಲಸಗಳಿದ್ರೂ ಇತ್ತಾಗೆ ಹೋಗದೆ ಇರೋಕ್ಕೂ ಆಗಲ್ಲ, ಹೋಗಲೇಬೇಕು, ಆ ಥರ ಒಂದು ಪರಿಸ್ಥಿತಿ. ಇವೆಲ್ಲನ ಮೇಂಟೈನ್ ಮಾಡಬೇಕು ಅಂತಂದರೆ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಅಂದರೆ ಹಿಂಗೆ ವಿಡಿಯೋ ಏನೋ ಮಾಡ್ಕೊಂಡು ಹೊಂಟೋಗ್ತೀವಿ, ಅದನ್ನ ಎಡಿಟಿಂಗ್ ಹಾಕ್ಕೊಂಡು ಎಡಿಟಿಂಗ್ ಮಾಡಿ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಟು ಇವೆಲ್ಲ ಪ್ರೋಸೆಸ್ ಏನಿರ್ತದೋ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಆ ಉದ್ದೇಶಕ್ಕೋಸ್ಕರ ಡೈಲಿ ವಿಡಿಯೋ ಮಾಡೋಕ್ಕಾಗಲ್ಲ. ಅಂದರೆ ಇಲ್ಲಿ ನಾವೇ ವಿಡಿಯೋ ಮಾಡಬೇಕು, ಎಡಿಟ್ ಮಾಡಬೇಕು, ಪೋಸ್ಟಿಂಗ್ ಮಾಡೋದಾಗಲಿ ಪ್ರತಿಯೊಂದು ನಾವೇ ಮಾಡಬೇಕಲ್ಲ, ಆ ಉದ್ದೇಶಕ್ಕೋಸ್ಕರ. ತತ್ರ ಈಗ ಮಂಡ್ಯ ಮಂಡ್ಯ ರೀಚ್ ಆದೋ ಒಳ್ಳೆ ಚೆನ್ನಾಗಾದ ಬೈಲು ಮಾತ್ರ ಎಲ್ಲ ಈಗ ಎಲ್ಲ ಪ್ರತಿಯೊಬ್ಬರು ಭತ್ತ ನೆಟ್ಟಿ ಹಚ್ಚ ಹಸುರಿಂದ ಸಖತ್ತಾಗಿ ಕಾಣ್ತಾ ಐತೆ. ಅಂದರೆ ನಾವು ಇನ್ನೂ ಬೇಗ ಹೊರಡ್ಬೇಕಾಯ್ತು, ಬೇಗ ಹೊರಡೋಕ್ಕೆ ಇಲ್ಲಿ ಮನೆಗಳು ಕೆಲಸಗಳು ಹಂಗಿರ್ತವೆ. ಎಲ್ಲನೂ ಮೇಂಟೈನ್ ಮಾಡಿಬಿಟ್ಟು ಅದ ಮಾಡಿಬಿಟ್ಟು ಹೋಗ್ಬೇಕು. ಅದು ಅಲ್ಲದೆ ಈ ಕಾ ಸ್ಕೂಟ್ರು ಕಾರು ಪಾರು ಏನೂ ಇಲ್ವಲ್ಲ, ಸ್ಕೂಟ್ರಲ್ಲೆಲ್ಲ ಕ್ಯಾಚ್ ಮಾಡಬೇಕು. ಇದು ಮಂಡ್ಯ ಸಂಜಯ್ ಸರ್ಕಲ್, ಅಂಬರೀಷ್ ಅಣ್ಣಂದು ಮಂಡ್ಯದ ಗಂಡು ಸಾಂಗ್ ಶೂಟ್ ಮಾಡಿರುವಂಥ ಇದೆ ಸರ್ಕಲ್. ಈ ಸರ್ಕಲಲ್ಲೇ ಮಂಡ್ಯದ ಗಂಡು. ಆಗ ಈಗೆಲ್ಲ ವೆಹಿಕಲ್ ಅಯ್ಯೋ ಹೊಸಿ ವೆಹಿಕಲ ಭಯಂಕರ ಅವೇ. ಇನ್ನೊಂದು ಇಪ್ಪತ್ತು ವರ್ಷ ಕಳೆದ್ರೆ ಅದು ಇನ್ನೆಷ್ಟು ವೆಹಿಕಲ್ ಅದವೋ ಗೊತ್ತಿಲ್ಲ ಒಟ್ಟಿನಲ್ಲಿ.
ಮಂಡ್ಯದಲ್ಲಿ ಇಲ್ಲಿ ಪಾರ್ಕಿಂಗ್ ಮಾಡಾಯ್ತು. ಈಗ ಬಸ್ ಹತ್ಬೇಕು ಚನ್ನಪಟ್ಟಣಕ್ಕೆ. ಚನ್ನಪಟ್ಟಣದಲ್ಲಿ ಹರೀಶ್ ಅಣ್ಣ ಅವರು ಜಾಯ್ನ್ ಆಗ್ತಾರೆ. ಈ ಮಂಡ್ಯ ಮಂಡ್ಯ ಟು ಚನ್ನಪಟ್ಟಣ ಬಸ್ ಹತ್ಬೇಕು. ಫೈನಲ್ ಆಗಿ ಬಸ್ ಹತ್ತೀವಿ. ಅಪರೂಪ ಬಸ್ಸಲ್ಲಿ ಹೋಗೋದೇ ಅಪರೂಪ. ಬಸ್ಸಲ್ಲಿ ಹೋಯ್ತಾ
ಇದು ಯಾವಾಗಲೂ ಪ್ರಮೋದ್ ನೋಡಿ ಮೈಸೂರಿಗೆ ಹೋಗಿದ್ದು.
ಮೈಸೂರಿಗೆ ಬಸ್ ಹತ್ತಿದ್ದು ಅದು ಅದು ಬಿಟ್ಟದಕ್ಕೆ ಇವತ್ತು ಬಸ್ ಹತ್ತೀವಿ, ಅದು ಚನ್ನಪಟ್ಟಣ ತನಕ.
ಬಸ್ಸಲ್ಲಿ ಅವತ್ತು ಹೊತ್ತಿಗೆ ಇವತ್ತು ಹಾಸ್ಪಿಟ್ಲ್ಗೆ ಹೋಗಿದ್ವಲ್ಲ. ಹ್ಞೂ.
ಅಲ್ಲಿಂದ ಮಾಮೂಲಿ car. Channapatna bus stop final ಆಗಿ ಚನ್ನಪಟ್ಟಣ ಬಸ್ ಸ್ಟಾಪಿಗೆ ಬಂದು ಈಗ ಕಾರ್ ಬರುತ್ತೆ, ಕಾರು ಬರುತ್ತೆ, ಕಾರು ಬರುತ್ತೆ, ಕಾರ್ಗೆ ಹೋಗ್ಬೇಕು. ನಿದ್ದೆ ನಿದ್ದೆ ಬತ್ತಾಯ್ತು. ಫೈನಲ್ ಆಗಿ ಈಗ ಹರೀಶಣ್ಣವ್ರ ಕಾರ್ಗೆ ಹತ್ಕೊಂಡಿದ್ದೀವಿ, ಹೋಯ್ತಾವಿ ಬೆಂಗಳೂರಿಗೆ. ಬೆಂಗಳೂರಲ್ಲಿ ಯಾವ ಏರಿಯಾ ಅಣ್ಣ?
ಆರ್ ಆರ್ ನಗರ.
ಆರ್ ಆರ್ ನಗರ. ಓ, ಆ ಕಡೆಯಿಂದ ಬರೋದೇ ಸಂದಾಗೋಯ್ತದೆ ಕಣ ಹಂಗಾರೆ.
ಉತ್ತರಳ್ಳಿ ರೋಡ್ ಅದೇನೆ ಇದು. ಬಾಕ್ಸಸ್.
ನಾವು ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಮನೆಗೆ ಏನೋ ಸುಳ್ಳು ಹೇಳ್ಬಿಟ್ಟು ಬಂದು ಫೈನಲ್ ಆಗಿ ಲೊಕೇಶನ್ಗೆ ರೀಚ್ ಆಗಿದ್ದೀವಿ. ವೆಂಕಟೇಶಣ್ಣರು ಇದ್ದಾರೆ. ಓಹ್, ಅಣ್ಣರೆಲ್ಲ ಬಂದರು. ಫೈನಲ್ ಆಗಿ ಲೊಕೇಶನ್ಗೆ ರೀಚ್ ಆದ. Function function ತುಂಬಾ ಮಾಮೂಲಿ ಮನೆ ಕೆಲಸ ನಡೀತಾ ಇದೆ ಈಗ ವ್ಯವಸಾಯ.
ಎತ್ತಾಗ ನೋಡಿದ್ರು ವಿಡಿಯೋ ಕ್ರಿಯೇಟರೇ. ನಿಜವಾಗ್ಲೂ ಖುಷಿ ಆಗುತ್ತೆ ಮಾತ್ರ ಮಂಜಣ್ಣವರು ಸೇರಿಸಿರೋದು. ಈ ಫಂಕ್ಷನ್ನು ವಿಶೇಷ ಆಲೆ ವಿಡಿಯೋದಲ್ಲಿ ನೋಡಿರ್ತೀರ. ಮಂಜಣ್ಣವ್ರಿಗೆ ಇಬ್ಬರು ಹೆಣ್ಮಕ್ಳು, ಎರಡನೇ ಮಗಳ ಆರತಿ ಶಾಸ್ತ್ರದ ಫಂಕ್ಷನ್ನು ಇದು. ಪೂರ್ತಿ ಮಾಮೂಲಿ ವಿಡಿಯೋ ಏನು ಎಲ್ಲರೂ ರೀಲ್ಸು ಅಂತ ನೋಡ್ತೀರ, ಎಲ್ಲ ರೀಲ್ಸ್ ಕಲಾವಿದರು ಕೂಡ ತುಂಬ ಜನ ದೊಡ್ಡ ಮಟ್ಟದಲ್ಲಿ ಸೇರಿದ್ದು. ಈ ಥರ ಸೇರ್ತಾ ಇರ್ತೀವಿ ಅವಾಗವಾಗ, ಆದರೆ ಇದು ಸಿಕ್ಕಾಪಟ್ಟೆ ಜಾಸ್ತಿ. ನನಗೆ ಆಶ್ಚರ್ಯ. ಯಾವ ಕೆಲವ್ರನ್ನ ಬೇಗ ಗುರ್ತಿಡಿಯೋಕ್ಕಾಗಲ್ಲ, ಇನ್ನು ಕೆಲವರು ಮಾಮೂಲಿ ಪರಿಚಯ ಇರ್ತೀವಿ, ಗುರ್ತಿಡಿತೀವಿ. ಎಲ್ಲ ನಾವು ವೆಂಕಟೇಶಣ್ಣ ಆಗಿರ್ಬೋದು, ಹರೀಶಣ್ಣ ಆಗಿರ್ಬೋದು, ಅವರ ಸ್ನೇಹಿತರಾಗಿರ್ಬೋದು, ನಾವೇ ಒಂದು ಗ್ರೂಪ್ ಹೋಗಿದ್ದು. ಮಾಮೂಲಿ ಇಲ್ಲಿ ದಾವಣಗೆರೆ ಅನು ಅಕ್ಕರು, ದ ಬೆಣ್ಣೆನಗರಿ ಜೋಡಿ, ಅಭಿ ಜಗ್ಗೇಶ್ ಬ್ರದರು, ರಶ್ಮಿ ಅಕ್ಕರು, ಇನ್ನು ಶ್ವೇತಾ ಶ್ರೀ ಆಗಿರ್ಬೋದು, ಚತುರ್ ಭಟ್ ಆಗಿರ್ಬೋದು. ಈಗ ನೋಡಿ ಇವರು ನವೀನ್ ಹಾಗೂ ರೇಷ್ಮಾ ಆಂಟಿ ಇವ್ರು ಬಂದಿರೋದು. ಇಲ್ಲೆಲ್ಲ ಒಂದು ಶಾಸ್ತ್ರ ಸಂಪ್ರದಾಯ ಇರುತ್ತಲ್ಲ, ಒಂದು ಆರತಿ ಶಾಸ್ತ್ರ ಅಂತ ಅಂದಾಗ ತುಂಬ ಯಾವ ಥರ ಎಲ್ಲ ಕುಮಾರಿ ಕೃತಿ ಕುಮಾರಿ ಕೃತಿಯವ್ರಿಗೆ ಈ ಥರ ಎಲ್ಲ ಏನು ಗೊಂಬೆಗಳ ಮೇಲೆ ಆ ಥರ ಇಟ್ಟು ಇನ್ನು ಎಷ್ಟು ತುಂಬ ಚೆನ್ನಾಗಿ ಫಂಕ್ಷನ್ ಮಾತ್ರ ತುಂಬ ಚೆನ್ನಾಗಿ ನೆರವೇರಿಸಿದ್ರು. ನಮಗೂ ತುಂಬ ಖುಷಿಯಾಯಿತು. ಇಷ್ಟು ಸಮಯ ಬ್ಯುಸಿ ಇದ್ದರೂ ಕೂಡ ಸೊ ಪ್ರೀತಿ ಅಭಿಮಾನಕ್ಕೋಸ್ಕರ ಮಂಜಣ್ಣವರು ಕರೆದಾಗ ಹೋಗಲೇಬೇಕು. ತುಂಬ ಸಲ ನಾವು ಫಂಕ್ಷನ್ಗೆ ಹೋಗಿದ್ದೀವಿ ಮಂಜಣ್ಣವ್ರ ಫಂಕ್ಷನ್ಗೆ. ಅದೇ ಥರ ಈ ಫಂಕ್ಷನ್ನು ಕೂಡ ಅಟೆಂಡ್ ಮಾಡ್ದೋ. ಎಲ್ಲ ಕಲಾವಿದರುಗಳು ಒಂದೇ ಕಡೆ ಸೇರಿದ್ದು ತುಂಬ ಖುಷಿ ಆಯಿತು ನಮಗಂತೂ. ಅಲ್ಲಿ ಇನ್ನೊಂದಷ್ಟೊತ್ತು ಟೈಮ್ ಪಾಸ್ ಮಾಡಬೇಕು ಅನಿಸುತ್ತೆ. ಇಲ್ಲಿ ನಮ್ಮ ಏನು ಮಾಡೋದು ಅಂತಂದರೆ, ಒಂದು ಕಡೆ ಹೋದಾಗ ಎಷ್ಟು ಬೇಗ ಕತ್ಲಾಗೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇದು ಊಟದ ವ್ಯವಸ್ಥೆ, ಊಟನೂ ತುಂಬ ಚೆನ್ನಾಗಿ ಊಟ ಎಲ್ಲನೇ ಮಾಡಿಸಿದ್ರು. ತುಂಬ ಕಲಾವಿದರು ಅವರೇ ಇಲ್ಲಿ ಎಲ್ಲ, ಎಲ್ಲರೂ ಈ ಮಾನ್ಯ ಆಗಿರ್ಬೋದು, ಅಕ್ಕರು ದೀಪಕ ಆಗಿರ್ಬೋದು.
ವಾಯ್ಸ್ ಕೊಡಕ್ಕೆ ಏ, ಈ ಅಕ್ಕ ಹಿಂಗೆ ವ- ಈ ಗಿಡದಾಗ ಗೊತ್ತಾಯ್ತದೆ, ರೀಲ್ಸ್ ಅಲ್ಲಿ ನೋಡಿನಿ ತುಂಬಾ ಅಂತ.
ಯೂಟ್ಯೂಬ್ ವಾಯ್ಸ್ ಕೊಡಕ
ನಾನ್ ನಿಮ್ ಫಾಲೋವರ್ ಗೊತ್ತಾ?
ಅಲ್ಲ, ಹೆಸರು ನಿಮ್ದು ಹೆಸರು?
ಸೌಮ್ಯಶ್ರೀ.
ಓ ಹೌದು, ನಾನು ಇಲ್ಲಿ ಕ್ಯಾಮ್ರಾ ನೋಡಿದ್ಮೇಲೆ ಗೊತ್ತಾಯ್ತು, ರಿಯಲ್ ಆಗಲ್ಲ. ಹಾ, ಇಲ್ಲ, ಯುವಕರನ್ನು ನೋಡೀನಿ.
ನಮ್ನೆಲ್ಲ ನೋಡಿಲ್ವಾ ಅಣ್ಣ ನೀವು?
ರಶ್ಮಿ ಅಂತ ಬಿಡ್ತಿ. ನಾವೆಲ್ಲ ಟಿಕ್ ಟಾಕ್ ಇಂದಾನು
ಹಾ.
ಅದೇನೆ
ಈಗಲ್ಲ.
ಅಲ್ಲ, ಅದೇ ಅಲ್ಲ, ನಮ್ನೆಲ್ಲ ನೋಡಿಲ್ವಾ?
ಇಲ್ಲ, ನೋಡಿರ್ತೀನಿ.
ನಾವು ನಿಮ್ ಫಾಲೋವರ್ಸ್, ನಾವು ಮದ್ದೂರವ್ರೇನೆ, ನಮ್ನೇ ನೋಡಿಲ್ಲ.
ಹಾ, thank you.
ಅವ್ರು ನೋಡಿದೀನಿ, ಇವ್ರು ನೋಡಿದೀನಿ ಅಂತವ್ರೆ.
ಸುಮ್ನೆ ನಾಟಕ ಮಾಡಿದ್ರು.
ಇಲ್ಲ ಇಲ್ಲ.
ಫೈನಲಾಗಿ ತುಂಬ ಖುಷಿ ಆಯಿತು. ಯಾಕೆಂತಂದರೆ ಕೆಲವು ವೀಡಿಯೋ ಕ್ರಿಯೇಟರ್ನ ರಿಯಲಾಗಿ ನೋಡಿರ್ಲಿಲ್ಲ. ಈ ಫಂಕ್ಷನಲ್ಲಿ ನೋಡ್ದೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಎಲ್ಲ ಒಂದು ಕಡೆ ಸೇರಿದ್ದು. ಆಮ್ಯಾಕೆ ನಾವು ಮಾಮೂಲಿ ಫಂಕ್ಷನ್ನ ಮುಗಿಸ್ಕೊಂಡು ಊರ ಕಡೆ ಹೊರಟು. ಅಲ್ಲಿ ಒಂದು ಕಡೆ ಊಟಕ್ಕೆ ಹಾಕಿದ್ದು, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ನಾವು ಎಲ್ಲ ಸ್ನೇಹಿತರೆಲ್ಲ ಮುಗಿಸ್ಕೊಂಡು ಹರೀಶಣ್ಣವರು ಮಾಮೂಲಿ ಚನ್ನಪಟ್ಟಣ ಅಲ್ಲೇ ಉಳ್ಕೊಂಡು.
ವೆಂಕಟೇಶಣ್ಣವರು ನಮ್ಮನ್ನು ಮಂಡ್ಯಕ್ಕೆ ಡ್ರಾಪ್ ಮಾಡಿದ್ರು.
ಪ್ರೇಮ.
ಮಂಡ್ಯದಲ್ಲಿ ನಾವು ಸ್ಕೂಟ್ರ್ ಹಾಕಿದ್ವಲ್ಲ, ಸ್ಕೂಟ್ರ್ ತಗೊಂಡು ಹಂಗೆ ನಾವು ನಮ್ಮ ಊರಿನ ಮಾರ್ಗ ಬಂದು, ಊರಿನ ಮಾರ್ಗ ಬರಬೇಕಾದ್ರೆ ಲೈಟಿಂಗ್ಸು ಅರೇಂಜ್ಮೆಂಟ್ಸು ನೋಡ್ತಾ ಇರ್ಬೋದು ಯಾವ ಮಟ್ಟಕ್ಕೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಮಾದಪ್ಪನ ಜಾತ್ರೆ ಮೇಯ್ನ್ ರೋಡಿಂದ ಹಿಡಿದು ಜಾತ್ರೆವರೆಗೂ ಕೂಡ, ಮಾದಪ್ಪನ ಜಾತ್ರೆವರೆಗೂ ಕೂಡ ಈ ಥರ ಲೈಟಿಂಗ್ಸು ವ್ಯವಸ್ಥೆ ಮಾಡಿರುವಂಥದ್ದು. ಏಕೆಂತಂದರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಜಾತ್ರೆ ನಡೀತದೆ. ಈ ಕಡೆಯಿಂದ ಹೋಗ್ಬೇಕಾದ್ರೆ ನಿಮಗೆ ತೋರಿದ್ನಲ್ಲ, ಅದಕ್ಕೋಸ್ಕರ ನೋಡ್ತಾ ಇರೋದು ಎಲ್ಲಿಂದ ಎಲ್ಲಿವರೆಗೂ ಈ ಥರ ಲೈಟಿಂಗ್ಸ್ ವ್ಯವಸ್ಥೆ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ನಾವೇನೋ ಊರಿಗೆ ಒಂದು ಮಧ್ಯಾಹ್ನ ಮೂರ್ನಾಲ್ಕು ಗಂಟೆ ಹಂಗೆ ಬರ್ಬೋದು ಅಂತ ಅಂದ್ಕೊಂಡಿದ್ದು, ಆದರೆ ನಾವು ಬರ್ತಾ ಇರೋ ಸಮಯ ರಾತ್ರಿ ಹನ್ನೊಂದು ಗಂಟೆ. ಹನ್ನೊಂದು ಗಂಟೆ ಆಗೋಯ್ತು ನಾವು ಊರಿಗೆ ಬರೋಷ್ಟ್ರೊಳಗೆ. ನಾನು ನಮ್ಮ ಫ್ರೆಂಡು ಇದ್ದದಕ್ಕೆ ಹೆಂಗೋ ಸರಾಯ್ತು ಜೊತೇಲಿ ಬರೋಕ್ಕೆ. ಇದು ಬಂದು ಈಗ ಇಲ್ಲಿ ನಾ ಲೈಟಿಂಗ್ಸ್ ಬ ನೋಡ್ತಾ ಇರೋದು ನಮ್ಮೂರ್ದು. ನಮ್ಮೂರು ಈ ಕಡೆಯಿಂದ ಹೋಗ್ಬೇಕಾದ್ರೆ ನಾನೇನು ತೋರಿದೆ ಬನಂತಮ್ಮನ ದೇವಸ್ಥಾನ ಅಂತ ಅಂದ್ಬಿಟ್ಟು. ಇದು ಇಪ್ಪತ್ತ ಎಂಟನೇ ತಾರೀಕು ಉದ್ಘಾಟನೆ, ಅಂದರೆ ನಾಳೆ ನಾಳೆ ಉದ್ಘಾಟನೆ ಐತೆ. ಖಂಡಿತ ಬರ್ಬೋದು ನಮ್ಮ ಗ್ರಾಮಕ್ಕೆ ಬರುವಂಥವ್ರು. ಗೂಗಲಲ್ಲಿ sakkarenadukempa ಅಂತ ಸರ್ಚ್ ಮಾಡಿ ವಿಲೇಜ್ ತೋರುತ್ತೆ, ಬನ್ನಿ.